ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ತಾಂತ್ರಿಕ MP Nayak. ಅಮಾವಾಸ್ಯೆ ದಿವಸ ಅಂತ ಹೇಳಿದ್ರೆ ಬಹಳ ಡೇಂಜರಸ್ ದಿನಾನ. ವಾಮಾಚಾರಗಳಾಗಿರ್ಬೋದು, ಮಾಟ ಪ್ರಯೋಗಗಳಾಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಅಮಾವಾಸ್ಯೆ ದಿವಸ ಪ್ರಶಸ್ತವಾದಂಥ ದಿನಾನ. ಸಿದ್ಧಿ ಸಾಧಕರಿಗಂತೂ ಅಮಾವಾಸ್ಯೆ ದಿವಸ ಅನ್ನುವಂಥದ್ದೇ ಬಹಳ ಪ್ರಿಯವಾದಂಥ ದಿನ. ಈ ಅಮಾವಾಸ್ಯೆ ದಿವಸದಲ್ಲಿ ಬಹಳಷ್ಟು ಅವಘಡಗಳು, ಬಹಳಷ್ಟು ದುರ್ಘಟನೆಗಳೇ ಆಗ್ತದೆ. ಹಾಗಾದ್ರೆ ಇದಕ್ಕೆಲ್ಲದಕ್ಕೂ ಕೂಡ ಕಾರಣಗಳೇನು ಅನ್ನೋದನ್ನ ಈ ಒಂದು ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಕೊನೆಯವರೆಗೂ ನೋಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರಿಗೆ ಕೂಡ ಕರೆ ಮಾಡ್ಬೋದು. ವೀಕ್ಷಕರೇ, ಚಂದ್ರನಿಲ್ಲದ ರಾತ್ರಿ ಅಮಾವಾಸ್ಯೆ ದಿವಸದಂದು ಖಂಡಿತವಾಗ್ಲೂ ಮನಸ್ಸು ಕೂಡ ಅಶಾಂತಿಯಾಗಿರ್ತದೆ. ಈ ಅಶಾಂತಿಯಾಗಿರುವಂಥ ದಿವಸದಲ್ಲಿ, ಈ ಅಶಾಂತಿಯಾಗಿರುವಂಥ ದಿನದಲ್ಲಿ ಖಂಡಿತವಾಗ್ಲೂ ದುಷ್ಟಶಕ್ತಿಗಳ ಕಾಟಗಳು ಅತಿರೇಕವಾಗಿ ಇರ್ತದೆ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಚಂದ್ರ ಇರುವಾಗ ಖಂಡಿತವಾಗ್ಲೂ ಎಲ್ಲಾ ಗ್ರಹಗಳ ಇದೊಂದು ಇಂಟರ್ಮೀಡಿಯೇಟ್ ರೀತಿಯಲ್ಲಿ ಎಲ್ಲಾ ರೀತಿಯಲ್ಲಿ ವರ್ತಿಸ್ತದೆ. ಚಂದ್ರನು ಎಲ್ಲಾ ಗ್ರಹಗಳ ಶಕ್ತಿಗಳನ್ನು ತಗೊಂಡು ಜಗತ್ತಿಗೆ ಹಾಕ್ತಾನೆ. ಆ ಕಾರಣಕ್ಕೋಸ್ಕರ ಮನೆಯಲ್ಲಿ ಆಗಿರ್ಬೋದು, ಮನಸ್ಸಲ್ಲಿ ಆಗಿರ್ಬೋದು, ಶಾಂತಿ ನೆಮ್ಮದಿ ಅನ್ನೋದು ಕೂಡ ಇರ್ತದೆ. ಇದಕ್ಕೆ ಕೂಡ ಮೂಲ ಕಾರಣ ಪೂರ್ಣ ಚಂದ್ರ ಆಗಿರ್ತದೆ. ಆದ್ರೆ ಅಮಾವಾಸ್ಯೆ ದಿವಸ ಚಂದ್ರ ಇಲ್ಲದೆ ಇರುವ ಕಾರಣಕ್ಕೋಸ್ಕರ ಜಗತ್ತಿನಲ್ಲಿ ದುಷ್ಟಶಕ್ತಿಗಳು ವ್ಯಾಪಕವಾಗಿ ಎಲ್ಲಾ ರೀತಿಯಲ್ಲಿ ಆಕ್ಟಿವಿಟೀಸ್ಗಳು ನಡೀತಾ ಇರ್ತದೆ. ಅದಕ್ಕೋಸ್ಕರ ಈ ಒಂದು ಸಿದ್ಧಿ ಸಾಧಕರಾಗಿರ್ಬೋದು, ಅಥವಾ ವಾಮಾಚಾರಿಗಳಾಗಿರ್ಬೋದು, ಮಾಟ ಪ್ರಯೋಗಗಳನ್ನು ಮಾಡುವಂತರಾಗಿರ್ಬೋದು, ಸ್ಮಶಾನದಲ್ಲಿ ಕೆಲವೊಂದು ಕಾರ್ಯಾಚರಣೆಗಳನ್ನು ಮಾಡ್ತಾ ಇರ್ತಾರೆ. ಈ ಕಾರಣಕ್ಕೋಸ್ಕರನೇ ಹಿರಿಯರಾಗಿರ್ಬೋದು, ನಮ್ಮ ಪೂರ್ವಿಕರಾಗಿರ್ಬೋದು, ಯಾರನ್ನು ಕೂಡ ಅಮಾವಾಸ್ಯೆ ದಿವಸ ಹೊರಗಡೆ ಹೋಗ್ಬೇಡಿ, ಕೆಲವೊಂದು ಸ್ಥಳಕ್ಕೆ ಹೋಗ್ಬೇಡಿ ಅಂತ ಹೇಳಿ ನಮಗೆ ಬುದ್ಧಿವಾದಗಳನ್ನ ಹೇಳ್ತಾ ಇರ್ತಾರೆ. ಆದ್ರೂ ಕೂಡ ಈ ಒಂದು ಅಮಾವಾಸ್ಯೆ ದಿವಸದಲ್ಲಿ ನಾವೇನಾದ್ರೂ ಹೊರಗಡೆ ಹೋಗಿದ್ದೆ ಅಂತ ಆದ್ರೆ, ಅಥವಾ ಏನಾದ್ರೂ ಒಂದು ಮೂರು ದಾರಿಯಲ್ಲಿ ಏನಾದ್ರೂ ಹಾಕಿರುವಂತಹ ತುಳಿದಿದ್ದಂತ ಆದ್ರೆ, ಇದರಿಂದ ಖಂಡಿತವಾಗ್ಲೂ ದುಷ್ಟ ಪರಿಣಾಮಗಳು ಬೀಳ್ತದೆ. ಅದಕ್ಕೋಸ್ಕರ ಅಮಾವಾಸ್ಯೆ ದಿವಸ, ಅದರಲ್ಲೂ ರಾತ್ರಿಯ ದಿವಸ ಹೊರಗಡೆ ಹೋಗೋದನ್ನ ಖಂಡಿತವಾಗ್ಲೂ ನಾವು ನೆಗ್ಲೆಕ್ಟ್ ಮಾಡ್ಬೇಕಾಗ್ತದೆ. ಮತ್ತು ಅಮಾವಾಸ್ಯೆ ದಿವಸ ನಾವು ಈ ಒಂದು ಕೆಲಸಗಳನ್ನ ಮಾಡಬಾರದು. ಯಾವುದಂತ ಹೇಳಿದ್ರೆ, ಉಗುರುಗಳನ್ನ ಕಟ್ ಮಾಡುವಂಥದ್ದಾಗಿರ್ಬೋದು, ಶೌರ ಮಾಡಿಸುವಂಥದ್ದಾಗಿರ್ಬೋದು, ಮತ್ತು ಕೆಲವೊಂದು ಶುಭಾರಂಭಗಳನ್ನು ಕೂಡ ನಾವು ಈ ಒಂದು ಅಮಾವಾಸ್ಯೆ ದಿವಸದಲ್ಲಿ ಮಾಡೋದಿಲ್ಲ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ದೈವಿಕ ಶಕ್ತಿಗಳು ಇಲ್ಲಿ ನಿಷ್ಕ್ರಿಯವಾಗಿರೋ ಕಾರಣಕ್ಕೋಸ್ಕರ ಯಾವುದೇ ರೀತಿಯಾದಂತಹ ಶುಭಾರಂಭಗಳಾಗಿರ್ಬೋದು, ಫಾರ್ ಎಕ್ಸಾಂಪಲ್ ಮದುವೆ ಆಗಿರ್ಬೋದು, ನಿಶ್ಚಿತಾರ್ಥ ಆಗಿರ್ಬೋದು, ಅಥವಾ ಗೃಹ ಪ್ರವೇಶಗಳಾಗಿರ್ಬೋದು, ಇಂಥ ಕೆಲಸಗಳನ್ನ ನಾವು ಈ ಅಮಾವಾಸ್ಯೆ ದಿವಸದಲ್ಲಿ ಮಾಡೋ ಹಾಗಿಲ್ಲ ಅಥವಾ ಮಾಡಬಾರ್ದು. ಮತ್ತು ಅಮಾವಾಸ್ಯೆ ದಿವಸ ಈ ಒಂದು ದೈವಿಕ ಶಕ್ತಿಗಳು ನಿಷ್ಕ್ರಿಯವಾಗಿರೋ ಕಾರಣಕ್ಕೋಸ್ಕರ ನಾವು ದೇವರ ಮೊರೆ ಕೂಡ ಹೋಗ್ಬೇಕಾಗ್ತದೆ. ಕೆಲವೊಂದು ದೇವಸ್ಥಾನಗಳಿಗೆ ಆಗಿರ್ಬೋದು, ದುರ್ಗಾ ಶಕ್ತಿಯ ದೇವರಿಗೆ ಆಗಿರ್ಬೋದು, ಅಥವಾ ಶಕ್ತಿಪೀಠಗಳಿಗೆ ಹೋಗಿ ಬರೋದ್ರಿಂದ ಖಂಡಿತವಾಗ್ಲೂ ಈ ಒಂದು ಅಮಾವಾಸ್ಯೆಯಿಂದ ನಾವು ಇದರಿಂದ ಒಳ್ಳೆಯ ಪರಿಣಾಮಗಳನ್ನ ತಗೊಳ್ಬಹುದು. ಮತ್ತು ಇದೆಲ್ಲಾ ರೀತಿಯಾಗಿರುವಂತಹ ಒಂದು ಸಮಸ್ಯೆಗಳನ್ನು ಬರಬಾರದು, ಅಥವಾ ಕಷ್ಟ ಕಾರ್ಪಣ್ಯಗಳಿಂದ ದೂರ ಆಗಬೇಕು, ಅಥವಾ ಅಮಾವಾಸ್ಯೆಯ ಒಂದು ಶಕ್ತಿ ಎಲ್ಲಾ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ಮನಸ್ಸಿನಲ್ಲಿ ಇದೆಲ್ಲಾ ರೀತಿಯಲ್ಲಿ ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ದುರ್ಗಾದೇವಿಯ ಸ್ತೋತ್ರವನ್ನ 21 ಬಾರಿ ನೀವು ಅಮಾವಾಸ್ಯೆ ದಿವಸ ರಾತ್ರಿಯಲ್ಲಿ ಜಪ ಮಾಡಬೇಕಾಗ್ತದೆ. ಇದರಿಂದ ಮನೆಯಲ್ಲಿ ಮನಸ್ಸಲ್ಲಿ ಎಷ್ಟೇ ಕಷ್ಟ, ನೆಮ್ಮದಿ, ಎಲ್ಲಾ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಅದೆಲ್ಲವೂ ಕೂಡ ದೂರ ಆಗಿ ಮನೆಯಲ್ಲಿ ಮನಸ್ಸಲ್ಲಿ ಶಾಂತಿ, ನೆಮ್ಮದಿ ಅನ್ನುವಂಥದ್ದು ನೆಲೆಗೊಳಿಸ್ತದೆ. ಹಾಗಾದ್ರೆ ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೂ ಕೂಡ ಕರೆ ಮಾಡಬಹುದು. ನಮಸ್ಕಾರ.